ಭಾರತವನ್ನ ಆತ್ಮನಿರ್ಭರ್ ಮಾಡಬೇಕು ಅಂತ ಪಣ ತೊಟ್ಟಿರೋ ಮೋದಿ ಸ್ವದೇಶಿ ಆಯುಧಗಳ ನಿರ್ಮಾಣಕ್ಕಾಗಿ ರಕ್ಷಣಾ ಇಲಾಖೆಯ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದರಿಂದ ಸೈನಿಕರಿಗೆ ಬಲ ಸಿಗೋದ್ರ ಜೊತೆಗೆ ಯುವಕರಿಗೆ ಉದ್ಯೋಗವೂ ಸಿಗ್ತಿದೆ. ಹಾಗಿದ್ರೆ ಹೇಗಿದೆ ಮೋದಿಯ ಮೇಕ್ ಇನ್ ಇಂಡಿಯಾದ ವಿಷನ್? ಬನ್ನಿ ನೋಡೋಣ.
कि वही भूमि पूजन कर रहे हैं और वही उद्घाटन कर रहे हैं।
कदम से कदम मिला के डबल इंजन की सरकार के साथ।
अभी ए, सरकार ने फैसला किया है कि तकरीबन पाँच सौ किलोमीटर की रोड बनाई जाएगी।
ಮೇಕ್ ಇನ್ ಇಂಡಿಯಾ ಈ ಮೂಲಕ ರಕ್ಷಣಾ ವಲಯದಲ್ಲಿ ಸಾಧಿಸುತ್ತಿರುವ ಆತ್ಮನಿರ್ಭರತೆ ಸೈನಿಕರ ಶಕ್ತಿ ಹೆಚ್ಚಿಸ್ತಾ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಸ್ವದೇಶಿ ಯುದ್ಧ ಆಯುಧಗಳು ನಮ್ಮ ಸೈನಿಕರಿಗೆ ಬಲ ನೀಡೋದ್ರ ಜೊತೆಗೆ ಸಾವಿರಾರು ಜನರಿಗೆ ಉದ್ಯೋಗ ಸಹ ಕೊಡ್ತಿದೆ. ಉತ್ತರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಡಿಫೆನ್ಸ್ ಇಂಡಸ್ಟ್ರಿಯಲ್ ಕಾರಿಡಾರ್ ನಿರ್ಮಿಸಲಾಗಿದೆ. ಇದರಿಂದ ಸಾವಿರಾರು ಯುವಕರಿಗೆ ಉದ್ಯೋಗ ಅವಕಾಶ ಸಿಗ್ತಿದೆ. ಇದಲ್ಲದೆ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದಲ್ಲೂ ಆಯುಧಗಳನ್ನ ತಯಾರಿಸೋ ಕಾರ್ಖಾನೆಗಳನ್ನ ಅಭಿವೃದ್ಧಿಪಡಿಸಲಾಗಿದೆ.
ऐसे कई प्रोजेक्ट्स मोदी जी ने बहुत तेजी के साथ मंजूर भी किए और आज उसका उद्घाटन भी मोदी जी के हाथों से हो रहा है। ये बहुत कम होता है कि वही भूमि पूजन कर रहे हैं और वही उद्घाटन कर रहे हैं।
कदम से कदम मिला के डबल इंजन की सरकार के साथ देश की बेहतरी में आत्मनिर्भरता के और स्वदेशी के अभियान में वो सहगामी रहेगा।
ಮೇಕ್ ಇನ್ ಇಂಡಿಯಾದಿಂದ ಸೈನಿಕರ ಬಲ ತುಂಬೋ ಕೆಲಸ ಮಾಡ್ತಾ ಇರೋ ಮೋದಿ ಗಡಿಗಳ ಮೇಲೂ ತಮ್ಮ ಗಮನ ಹರಿಸಿದ್ದಾರೆ. ಯಾಕಂದ್ರೆ ಕೆಲ ಸಮಯದ ಹಿಂದೆ ಗಡಿಗಳಲ್ಲಿ ಹಿಮದಿಂದಾಗಿ ರಸ್ತೆಗಳು ಮುಚ್ಚಿ ಹೋಗ್ತಾ ಇದ್ವು. ಕೆಲವು ಕಡೆಗಳಲ್ಲಿ ಕಾಲಿಡೋದಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಇದರಿಂದ ಸೈನಿಕರು ಗಡಿ ತನಕ ಹೋಗೋದಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಅಲ್ಲದೆ ಸೈನಿಕರಿಗೆ ಅಗತ್ಯ ವಸ್ತುಗಳನ್ನ ಕೂಡ ಪೂರೈಸೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ಸಮಸ್ಯೆಯನ್ನ ಅರಿತುಕೊಂಡ ಮೋದಿ ಸರ್ಕಾರ ಗಡಿಯಲ್ಲಿ ಆಲ್ ವೆದರ್ ಕನೆಕ್ಟಿವಿಟಿ ಯೋಜನೆಗಳನ್ನ ಕೈಗೆತ್ತಿಕೊಳ್ತು. ಅಟಲ್ ಸುರಂಗ, ಶೋಕ್ ಸೇತು, ನೀಲಂಗ್ ಜಿಂಗಾ ರೋಡ್ ಮತ್ತು ಸೇಲಾ ಸುರಂಗ ಮೋದಿ ಸರ್ಕಾರದ ಕೊಡುಗೆಗಳು.
अभी ए, सरकार ने फैसला किया है कि तकरीबन पाँच सौ किलोमीटर की रोड बनाई जाएगी सीमावर्ती इलाकों में, ताकि एक उसके द्वारा भी न केवल हमारी सेना की मूवमेंट बल्कि एक वहाँ के गांव का भी सोशियो इकोनॉमिक डेवलपमेंट, यानी कि उनकी डेवलपमेंट भी होगी, ताकि वो जुड़े रहेंगे। एक मेन रूट स्ट्रीम से जुड़े रहना उन लोगों का बड़ा ज़रूरी है।
ಗಡಿಗಳನ್ನ ಸುರಕ್ಷಿತವಾಗಿಟ್ಕೊಳ್ಬೇಕು ಅಂದ್ರೆ ಅಲ್ಲಿನ ರಸ್ತೆಗಳು ಕೂಡ ಅತ್ಯುತ್ತಮ ಆಗಿರ್ಬೇಕು. ಇದೇ ಕಾರಣಕ್ಕೆ ಕೇಂದ್ರ ಸರ್ಕಾರ ಬಾರ್ಡರ್ ಪ್ರದೇಶದಲ್ಲಿ ಈಗ ಹೆಚ್ಚಿನ ಗಮನ ಹರಿಸ್ತಾ ಇದೆ. ಜೊತೆಗೆ ಗಡಿಯಲ್ಲಿ ರಸ್ತೆ ನಿರ್ಮಿಸೋ ಕಾರ್ಯಕ್ಕೆ ಕೇಂದ್ರ ವೇಗ ಕೊಟ್ಟಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಗಡಿ ಪ್ರದೇಶಗಳಲ್ಲಿ ಮೂರು ಸಾವಿರದ ನಾನೂರು ಕಿಲೋಮೀಟರ್ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಈ ರಸ್ತೆಗಳನ್ನ ಎಲ್ಎಸಿ, ಎಲ್ಒಸಿ ಸೇರಿದಂತೆ ಈಶಾನ್ಯ ಗಡಿ ಭಾಗಗಳಲ್ಲಿ ನಿರ್ಮಿಸಲಾಗಿದೆ. ಈ ರಸ್ತೆಗಳ ನಿರ್ಮಾಣದಿಂದ ಸೇನೆಗೆ ಅಗತ್ಯ ವಸ್ತುಗಳನ್ನ ಪೂರೈಸುವ ವೇಗದಲ್ಲಿ ಶೇಕಡ ಐವತ್ತರಷ್ಟು ಹೆಚ್ಚಳ ಆಗಿದೆ. ಇದಿಷ್ಟೇ ಅಲ್ಲ, ಮೋದಿಯ ವರ್ಚಸ್ಸಿನಿಂದ ಬ್ರಿಕ್ಸ್ ಮತ್ತು ಎಸ್ಸಿಒ ನಂತಹ ವೇದಿಕೆಗಳಲ್ಲಿ ಭಾರತದ ಮೌಲ್ಯ ಹೆಚ್ಚಿದೆ. ಇದಲ್ಲದೆ ಭಾರತ ಕ್ವಾಡ್ನಂತಹ ಅಂತಾರಾಷ್ಟ್ರೀಯ ವೇದಿಕೆಯ ಸದಸ್ಯ ರಾಷ್ಟ್ರವಾಗಿದೆ. ಏನೇ ಹೇಳಿ, ದೇಶದ ಸುರಕ್ಷತೆಯ ಅಜೆಂಡಾ ಮೋದಿ ಲಿಸ್ಟ್ನಲ್ಲಿ ಟಾಪ್ನಲ್ಲಿದೆ. ಆತ್ಮನಿರ್ಭರ್ ಭಾರತದ ಜೊತೆಗೆ ವಿಕಸಿತ ಭಾರತದ ಕನಸು ಹೊತ್ತಿರೋ ಮೋದಿ ಆ ನಿಟ್ಟಿನಲ್ಲಿ ಸ್ಪಷ್ಟ ಹೆಜ್ಜೆ ಹಾಕ್ತಾ ಸಾಗುತ್ತಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. Bureau report, T V nine.
कि वही भूमि पूजन कर रहे हैं और वही उद्घाटन कर रहे हैं।
कदम से कदम मिला के डबल इंजन की सरकार के साथ।
अभी ए, सरकार ने फैसला किया है कि तकरीबन पाँच सौ किलोमीटर की रोड बनाई जाएगी।